Koppal ಕ್ಷೇತ್ರದ ಪರಿಚಯವನ್ನ ನೋಡ್ಕೊಂಡ್ ಬರೋಣ. ಯಾಕಂತಂದ್ರೆ ಅಸೆಂಬ್ಲಿ ಚುನಾವಣೆ ಏನಾಯಿತು, ಅಲ್ಲಿನ ರಿಸಲ್ಟ್ ಆಗಿರ್ಬೋದು, ಲೋಕಲ್ ಬಾಡೀಸ್ ಹೇಗಿದೆ, ಶಾಸಕರ ಕತೆ ಏನಿದೆ ಅನ್ನೋದನ್ನು ಕ್ವಿಕ್ ಆಗಿ ಗಮನಿಸ್ತಾ ಹೋಗೋಣ. ಎರಡು ಸಾವಿರದ ಇಪ್ಪತ್ತ್ ಮೂರರ ಅಸೆಂಬ್ಲಿ ಚುನಾವಣೆ, ಕೊಪ್ಪಳ ಕೆ ರಾಘವೇಂದ್ರ ಹಿಟ್ನಾಳ್ ಕಾಂಗ್ರೆಸ್ ಅಭ್ಯರ್ಥಿ, ಬಿಜೆಪಿ ಅಭ್ಯರ್ಥಿ ವಿರುದ್ಧ ತೊಂಬತ್ತು ಸಾವಿರದ ನಾನೂರ ಮೂವತ್ತು ಮತಗಳ ಅಂತರದಿಂದ ಗೆಲುವು. ಇನ್ನು ಹ್ಯಾಟ್ರಿಕ್ ಜಯ ಅಂತ ಹೇಳ್ಬೋದು. ಇನ್ನು ಗಂಗಾವತಿ ಅಂತ ಬಂದಾಗ ಜನಾರ್ದನ್ ರೆಡ್ಡಿ ಕೆಆರ್ಪಿಪಿ ಪಕ್ಷ ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧ ಐವತ್ತೇಳು ಸಾವಿರದ ಒಂಬೈನೂರ ನಲವತ್ತೇಳು ಮತಗಳ ಅಂತರದಲ್ಲಿ ಗೆಲುವನ್ನ ಸಾಧಿಸಿದ್ರು ಜನಾರ್ದನ್ ರೆಡ್ಡಿ. ಇನ್ನು ಶಿವರಾಜ್ ತಂಗಡಗಿ ಕಾಂಗ್ರೆಸ್ ಬಿಜೆಪಿ ಅಭ್ಯರ್ಥಿ ವಿರುದ್ಧ ನಲವತ್ತೆರಡು ಸಾವಿರದ ಆರುನೂರ ಮೂವತ್ತೆರಡು ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿದ್ರು. ಹಾಲಿ ಸಚಿವರು ಕೂಡ ಆಗಿದ್ದಾರೆ ಸದ್ಯ. ಇನ್ನು ಕುಷ್ಟಗಿ ದೊಡ್ಡನಗೌಡ ಪಾಟೀಲ್ ಬಿಜೆಪಿ ಕಾಂಗ್ರೆಸ್ ವಿರುದ್ಧ ಒಂಬತ್ತು ಸಾವಿರದ ಆರುನೂರ ನಲವತ್ತಾರು ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿದ್ರು. ಇನ್ನು ಯಲಬುರ್ಗಾ ಕ್ಷೇತ್ರ ಬಸವರಾಜ್ ರಾಯರೆಡ್ಡಿ ಕಾಂಗ್ರೆಸ್ ಪಕ್ಷ ಬಿಜೆಪಿ ಅಭ್ಯರ್ಥಿ ವಿರುದ್ಧ ಹದಿನೇಳು ಸಾವಿರದ ನೂರ ಎಂಬತ್ತೊಂದು ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ರು. ಸಿಂಧನೂರಿನಲ್ಲಿ ಹಂಪನಗೌಡ ಬಾದರ್ಲಿ ಇದ್ದಾರೆ ಶಾಸಕರು, ಕಾಂಗ್ರೆಸ್ ಪಕ್ಷ ಬಿಜೆಪಿ ಅಭ್ಯರ್ಥಿ ವಿರುದ್ಧ ಎಪ್ಪತ್ತ್ ಮೂರು ಸಾವಿರದ ಆರುನೂರ ನಲವತ್ತೈದು ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ರು. ಇನ್ನು ಮಸ್ಕಿ ಬಸನಗೌಡ ತುರ್ವಿಹಾಳ ಕಾಂಗ್ರೆಸ್ ಪಕ್ಷದ ಶಾಸಕರು ಬಿಜೆಪಿ ಅಭ್ಯರ್ಥಿ ವಿರುದ್ಧ ಹದಿಮೂರು ಸಾವಿರದ ಐವತ್ಮೂರು ಮತಗಳ ಮುನ್ನಡೆ ಸಾಧಿಸಿದ್ರು. ಸಿರುಗುಪ್ಪ ಅಂತ ಬಂದಾಗ ಬಿ ಎಂ ನಾಗರಾಜ್ ಕಾಂಗ್ರೆಸ್ ಪಕ್ಷ ಬಿಜೆಪಿ ಅಭ್ಯರ್ಥಿ ವಿರುದ್ಧ ಮೂವತ್ತೇಳು ಸಾವಿರದ ಮೂವತ್ತೆರಡು ಮತಗಳ ಅಂತರದಿಂದ ಮುನ್ನಡೆಯನ್ನ ಕಾಯ್ದುಕೊಂಡಿದ್ರು ಬಿ ಎಂ ನಾಗರಾಜ್. ಸೊ ಇದು ಸದ್ಯಕ್ಕೆ ಅಲ್ಲಿರುವಂತಹ ಒಂದು ರೀತಿಯಾಗಿ ಲೋಕಲ್ ಅಸೆಂಬ್ಲಿ ಬಲ ಬಲ ಅಂತ ನೋಡ್ ನೋಡೋದಾದ್ರೆ, ಸೊ ಹಾಗಾಗಿ ಸದ್ಯಕ್ಕೆ ಬಿಜೆಪಿ ಒಂದು ಗೆಲುವು ಅಂದ್ರೆ ಒಬ್ಬ ಶಾಸಕರು ಜೊತೆಗೆ ಜನಾರ್ದನ್ ರೆಡ್ಡಿ ಇಬ್ಬರು ಶಾಸಕರ ಬೆಂಬಲ ಇದೆ. ಇನ್ನುಳಿದ ಆರು ಜನ ಶಾಸಕರು ಪ್ಲಸ್ ಮಂತ್ರಿ ಸೇರಿದಂತೆ ಒಂದು ಲೋಕಲ್ ಲೀಡರ್ಸ್ನ ವರ್ಚಸ್ಸು ಇದ್ದೇ ಇದೆ. ಸೊ ಇದು ಯಾವ ಮಟ್ಟಿಗೆ ಎರಡೂ ಪಕ್ಷಕ್ಕೆ ಕೈ ಹಿಡಿಯುವಂತಹ ಸಾಧ್ಯತೆ ಇದೆ. ಸೊ ಹಂಗಂತ ಲೋಕಲ್ ಲೀಡರ್ಸ್ ಬಲ ಇದ್ದಿದ ತಕ್ಷಣ ಗೆಲ್ತಾರೆ ಅಂತ ಹೇಳಕ್ಕಾಗಲ್ಲ. ಜೆ ಡಿ ಎಸ್ ನಲ್ಲಿ ಏಳು ಜನ ಶಾಸಕರಿದ್ರು ಕೂಡ ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿನ ಗೆಲ್ಸ್ಕೊಂಡ್ ಬರಕ್ಕಾಗ್ಲಿಲ್ಲ ಈ ಹಿಂದೆ. ಈ ತರದ ಅನೇಕ ಉದಾಹರಣೆಗಳು ಕೂಡ ಇದೆ. ಸೊ ಏನ್ ಹೇಳ್ತೀರಿ?
ಇಲ್ಲ, ಮಂಡ್ಯದ ಉದಾಹರಣೆ ಬಹಳ ಭಿನ್ನವಾಗಿತ್ತು. ಅಲ್ಲಿ ಅಂಬರೀಷ್ ಅವರ ಸಾವಿನ ಒಂದು ಸಿಂಪತಿ ಇದೆಯಲ್ಲ, ಅದು ಕ್ರಿಯೇಟ್ ಆಯಿತು. ಅಲ್ಲಿ ಸ್ವಾಭಿಮಾನದ ಚಳುವಳಿ ಅದು ಇದು ಶುರು ಆಯಿತು, ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಇಲ್ಲಿ ಆ ಥರ ಯಾವುದೂ ಇಲ್ಲ ಇವಾಗ, ಆಯ್ತಾ? ಸೊ ಇಲ್ಲಿ ಮಾಡಿದರೆ ಇವಾಗ ಕಳೆದ ಸಾರ್ತಿ ಇರ್ತಕ್ಕಂಥ ಎಂ ಪಿ ಏನಿದಾರಲ್ಲ ಅವರು ಕರಡಿ ಸಂಗನವ್ರ ವಿರುದ್ಧ ಸೋತಿದ್ರು, ಹಿಟ್ನಾಳ್ ಅವರು.
ಹ್ಮ್ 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 ಹಾ ಹಾ ಹಾ
ಆದ್ರೆ ಅನುಕಂಪವೂ ಸಹಿತ ಈ ಸರ್ತಿ ವರ್ಕೌಟ್ ಆಗೋ ಚಾನ್ಸಸ್ಗಳು ಅಲ್ಲಿ ಇದ್ದಾವೆ. ಆಮೇಲೆ ಇಲ್ಲಿರ್ತಕ್ಕಂಥವ್ರು ಇದಾರಲ್ಲ, ಏನು ನಮ್ಮ ಡಾಕ್ಟರ್ ಇದಾರಲ್ಲ, ಕ್ಯಾವೆಟರ್ ಅಂತ ಹೇಳ್ಬಿಟ್ಟು, ಇವರು ಹೊಸಬ್ರು, ಅಂದ್ರೆ ಈ ರಾಜಕೀಯಕ್ಕೆ ಹೊಸಬರಾಗಿದ್ದಾರೆ. ಆದ್ರೆ ಅವರು ಇದಕ್ಕೆಲ್ಲ ಅವರು ಆರ್ ಎಸ್ ಎಸ್ ಕಾರ್ಯಕರ್ತರಾಗಿ, ಆರ್ ಎಸ್ ಎಸ್ ಕೆಲಸಗಳನ್ನ ಮಾಡ್ಕೊಂಡು ಬಂದಿರತಕ್ಕಂಥವ್ರು.
ನಿಜ ನಿಜ
ಅಂದ್ರೆ ಹಿನ್ನೆಲೆ ಇತ್ತು, ಮುಂದೆ ಫ್ರಂಟ್ ಲೈನಿಗೆ ಬಂದಿರ್ ಬಂದಿರಲಿಲ್ಲ.
ನಿಜ.
ಈ ಸರ್ತಿ ಫ್ರಂಟ್ ಲೈನಿಗೆ ಬಂದಿದ್ದಾರೆ. ಮತ್ತು ಅವರು ಏನಿದಾರಲ್ಲ, ಅವರು ನಮ್ಮ ಕ್ಯಾವೆಟ್ಲರು ಈಗಾಗಲೇ ಮಾಜಿ ಶಾಸಕರಿದಾರಲ್ಲ, ಅವ್ರ ಮಗ, ಹಾಲಿ ಅಲ್ಲ.
ಓಕೆ
ಆದರೆ ಅದಕ್ಕೆ ವಿರುದ್ಧವಾಗಿ ಹಿಟ್ನಾಳ್ ಅವರು ಇದ್ದಾರಲ್ವಾ, ಅವರು ಅವರು ಹಾಲಿ ಶಾಸಕರು, ಅದು ಮೂರು ಸಾರ್ತಿ ಗೆದ್ದಿರ್ತಕ್ಕಂಥ ಪ್ರಭಾವಶಾಲಿ ಕೊಪ್ಪಳದ ಶಾಸಕ. ಸೊ ಅವರು ಸಹೋದರ.
ಹ್ಮ್ ಹ್ಮ್ ಹೌದು.
ಸೊ ಈ ರೀತಿಯಾಗಿ ಎರಡೂ ಸಹಿತ ಬಲಾಬಲಗಳನ್ನು ನೀವು ನೋಡಿದಾಗ ಇಲ್ಲಿ ಬಿ ಜೆ ಪಿ ಇದೆಲ್ಲ ಕ್ಯಾಂಡಿಡೇಟ್ ಬಹುಶಃ ಇವರು ಒಂದು ತಪ್ಪು ಕೆಲಸ ಮಾಡಿದ್ರೇನೋ ಬಿ ಜೆ ಪಿಯವರು ಅಂತಿದ್ದೀನಿ ನಾನು.
ಹ್ಮ್ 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 ಹ್ಮ್
ಯಾಕಂದರೆ ಅತ್ಯಂತ ಒಂದು ಪಾಪ್ಯುಲರ್ ಇರ್ತಕ್ಕಂಥ ಒಂದು ಹೆಸರನ್ನು ತೆಗೆದು ಹಾಕಿದರು.
ಹ್ಮ್
ಅದು ಯಾಕೆ ಮಾಡಿದರು ಅನ್ನೋದು ಸಹಿತ ಇವತ್ತವರೆಗೂ ಸಹಿತ ಅವರು ಒಳ ಸಮಸ್ಯೆಗಳು ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಹ್ಮ್
ಯಾಕೆ ನಾವು ಕರಡಿ ಸಂಗನನ ಬಗ್ಗೆ ನಾವು ಕೇಳಿದಾಗ ನೋಡಿ, ಅಲ್ಲಿ ಪ್ರತಿಯೊಬ್ಬರಿಗೂ ಸಹಿತ is accessible.
ಹ್ಮ್ Correct.
ಯಾರ ಮನೇಲಿ ಸಾವಾದರೆ ಹೋಗ್ತಿದ್ರು, ಯಾರ ಮನೆಯಲ್ಲಿ ಮದುವೆ ಇದ್ರು ಹೋಗ್ತಾ ಇದ್ರು, ಎಲ್ಲರಿಗೂ ಸಿಗ್ತಕ್ಕಂಥ ಒಬ್ಬ ವ್ಯಕ್ತಿ.
ಹ್ಮ್ ಹ್ಮ್ ನಿಜ.
ಅದರ ಅರ್ಥ ಏನಂದ್ರೆ ಕೇಂದ್ರ ಸರ್ಕಾರದಿಂದ ಏನನ್ನೂ ತರಲಿಕ್ಕೆ ಸಾಧ್ಯ ಆಗಿಲ್ಲ.
ಹ್ಮ್
ಕೇಂದ್ರ ಸರ್ಕಾರದಿಂದ ಯಾವುದೇ ಯೋಜನೆಗಳು ಇವತ್ತರೆಗೂ ಕೊಪ್ಪಳಕ್ಕೆ ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವರು ಯಾವುದನ್ನೂ ಸಹಿತ ಅಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಲ್ಲ.
ನಿಜ.
ಆದರೆ ಜನಸಂಪರ್ಕದ ಜೊತೆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಜನಸಂಪರ್ಕವೇ ಅವರನ್ನು ಕಾಪಾಡ್ತಾ ಬಂದಿತ್ತು. ಆಮೇಲೆ ಎರಡು ಸರ್ತಿ ನೀವು ನೋಡಿದಾಗ ಮೋದಿ ಅಲೆ ಬಹಳ ಅದ್ಭುತವಾಗಿತ್ತಲ್ವಾ.
ಹ್ಮ್
ಆದರೆ ಅವರು ಮಾರ್ಜಿನ್ ನೋಡಿ, ನೀವು ಗೆದ್ದಿರೋ ಮಾರ್ಜಿನ್ ಬರೀ ಮೂವತ್ತು ಸಾವಿರ ಚಿಲ್ಲರೆ, ಅಂದರೆ ಲಕ್ಷಾಂತರ ಏನು ಬಂದಿಲ್ಲ.
ಹ್ಮ್ ಹ್ಮ್ ಕರೆಕ್ಟ್.
ಆದರೆ ಈ ಸರ್ತಿ ಸಹಿತ ಬಿ ಜೆ ಪಿಯವರು ಆ ತಪ್ಪು ಕೆಲಸ ಮಾಡಬಾರ್ದಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಅವರೇ ಮುಂದುವರೆದಿದ್ದರೆ ಗೆಲ್ಲುವ ಎಲ್ಲ ಚಾನ್ಸಸ್ಗಳು ಇತ್ತು.
ನಿಜ.
ಆದರೆ ಈ ಸದ್ಯಕ್ಕೆ ಸ್ವಲ್ಪ ಈ ಕಡೆ ಆ ಕಡೆ ಆಗಿದೆ. ಅದರ ಅರ್ಥ ಇದಲ್ತಲ್ಲ, ಈಗ ಆರ್ ಎಸ್ ಎಸ್ ಸುಮ್ಮನೆ ಕೂತ್ಕೊಳ್ಳಲ್ಲ, ಅದು ಸಹಿತ ಅಲ್ಲಿ ಕೆಲಸ ಮಾಡ್ತಾ ಇರುತ್ತೆ ತಮ್ಮ ಕ್ಯಾಂಡಿಡೇಟ್ನ ಗೆಲ್ಲಿಸ್ಕೊಂಡ್ ಬರಬೇಕು ಅಂತ.
ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಮತ್ತು ಇವರು ಇದಾರಲ್ಲ, ಕೊಪ್ಪಳದಲ್ಲಿ ಇವ್ರದ್ದು ತುಂಬ ಮಲ್ಟಿ ಫೆಸಿಲಿಟಿ ಆಸ್ಪತ್ರೆ ಇದೆ ಅಲ್ಲಿ,
ಹ್ಮ್ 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 ಎಸ್, ನಿಜ ನಿಜ ನಿಜ.
ಆಯ್ತಾ. ಅದರ ಅರ್ಥ ಅವರು ಫ್ರೀಯಾಗಿ ಸರ್ವಿಸ್ ಕೊಡ್ತಾರಂತಲ್ಲ, ತುಂಬ ಕಾಸ್ಟ್ಲಿ ಆಗಿರ್ತಕ್ಕಂಥ ಸರ್ವಿಸೇ ಇದೆ.
ಎಕ್ಸಾಕ್ಟ್ಲಿ. ಹ್ಮ್ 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 ಹ್ಮ್
ಆದರೆ ಅವರು ಅಲ್ಲಿ ಇರೋದರಲ್ಲಿ ಇವ್ರದೇ ಒಂದೇ ಒಂದು ದೊಡ್ಡ ಆಸ್ಪತ್ರೆ ಕೊಪ್ಪಳದಲ್ಲಿ ಇರ್ತಕ್ಕಂಥದ್ದು.
ಎಸ್ ಎಸ್
ಸೊ ಆ ಪ್ರಭಾವ ಒಂದು ಕ್ವಾಲಿಫೈಡ್ ಡಾಕ್ಟರ್, ಸೊ ಅದು ಸಹಿತ ಇವರನ್ನ ಒಂದು ರೀತಿಯಲ್ಲಿ ಒಂದಿಷ್ಟು ಓಟುಗಳನ್ನ ಸೆಳೀಬಹುದು.
ಹ್ಮ್ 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 ಹ್ಮ್
ಆಮೇಲೆ ಮೂರನೇದೇನು ಅಂತಂದರೆ ಇಲ್ಲಿ ಇವರು ಪಂಚಮಶಾಲಿ,
ಹ್ಮ್ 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 ಹ್ಮ್
ಅರ್ಥ ಆಯ್ತಾ? ಕ್ಯಾವಿಟರ್ ಪಂಚಮಶಾಲಿ ಲಿಂಗಾಯತರು, ಅಲ್ಲಿ ಅವರು ಕುರುಬರು.
ಹ್ಮ್ ಎಸ್.
ಆ ಕುರುಬರ ಮತಗಳಿಗಿಂತಲೂ ಈ ಲಿಂಗಾಯತರ ಮತಗಳು ಹೆಚ್ಚಿದಾವೆ.
ಹ್ಮ್
ಆದರೆ ಈ ಸರ್ತಿ ಕರಡಿ ಸಂಘನ ಈ ಕಡೆ ಬರೋದ್ರಿಂದ ಪಂಚಾಯತ್ ಇದು ಲಿಂಗಾಯತರ ಮತಗಳು ವಿಭಜನೆ ಆಗ್ತಾ ಇದ್ದಾವೆ.
ಹ್ಮ್ ಹ್ಮ್
ಆ ವಿಭಜನೆ ಆಗದರ ಲಾಭವನ್ನು ಕಾಂಗ್ರೆಸ್ ಪಡ್ಕೊಳ್ತಾ ಇದೆ.
ಹ್ಮ್ ಹ್ಮ್
ಅದು ಸ್ವಲ್ಪ ಒಂದಿಷ್ಟು ನಷ್ಟ ಆಗಬಹುದಾದಂಥ ಎಲ್ಲ ಸಂಭವನೀಯತೆಗಳು ಇದ್ದಾವೆ ಬಿ ಜೆ ಪಿಗೆ ಅಂತ.
ಓಕೆ ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.